Trikala jyotishya Peetham ವೀಕ್ಷಕ ಬಾಂಧವರೆಲ್ಲರಿಗೂ ನಾಗೇಶ್ ಗುರೂಜಿ ಮಾಡುವ ನಮಸ್ಕಾರಗಳು. ವಾಗರ್ತ ಇವ ಸಂಪೃತೌ ವಾಗರ್ತಃ ಪತಿಪತೆಯ ಜಗತಃ ಪಿತರ ವಂದೇ ಪಾರ್ವತಿ ಪರಮೇಶ್ವರೌ. ಗುರುಭ್ಯೋ ನಮಃ. ಈ ದಿನದ ಶ್ರಾವಣ ನಕ್ಷತ್ರ ವಿಶೇಷವಾಗಿ ಹನ್ನೆರಡು ರಾಶಿಗಳ ಫಲಾಫಲಗಳು. ಮೊದಲನೆಯದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಎಲ್ಲವನ್ನೂ ತೀರಿಸುವುದಕ್ಕೆ ಅಂತಂದರೆ ತುಂಬ ದಿನಗಳಿಂದ ನೀವು ಸಫರ್ ಪಡ್ತಾ ಇದ್ದೀರಾ, ಹಣಕಾಸಿನಲ್ಲಿ ಸಫರ್ ಪಡ್ತಾ ಇದ್ದೀರಾ, ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಯಾವುದ್ರಲ್ಲೂ ಕೂಡ ಸಕ್ಸಸ್ ಆಗ್ತಾಯಿಲ್ಲ, ಹಣಕಾಸಿನಲ್ಲೂ ಕೂಡ ತೊಂದರೆ ತಾಪತ್ರಗಳಾಗ್ತಾ ಇದೆ ನಿಮಗೆ. ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ನಿಮಗೆ ಮೂಲ ಒಂದೇ ಒಂದು ಉಪಾಯ ಹೇಳ್ಕೊಡ್ತೀನಿ ಇವತ್ತು. ಅಂತಂದರೆ ಮೇಷರಾಶಿಯವರಿಗೆ ನಿಮಗೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಉದ್ಭವ ಆಗೋದಕ್ಕೆ ಮೂಲ ಕಾರಣ ನಿಮ್ಮ ಜನ್ಮ ರಾಶಿಯ ಜನ್ಮ ನಕ್ಷತ್ರಕ್ಕೂ ಸಂಬಂಧಿಸಿದಂತೆಯೇ ಈ ದಿನ ರಾಶಿ ನಕ್ಷತ್ರಗಳಿಗೂ ಸಂಬಂಧಿಸಿದಂತೆ ರಾಶಿಯ ಅಧಿಪತಿಗೂ ಸಂಬಂಧಿಸಿದಂತೆಯೇ ಎಲ್ಲ ವಿಷಯಗಳನ್ನು ಕೂಡ ಗೊಂದಲಗಳಿದ್ದಾವೆ. ಈ ಎಲ್ಲ ಗೊಂದಲಗಳನ್ನು ಸಂಪೂರ್ಣವಾಗಿ ಸರಿಪಡಿಸ್ಕೊಳ್ಳೋದಕ್ಕೆ ಶಕ್ತಿಪೀಠ ದುರ್ಗಾಮಾತಾ ಅಮ್ಮ ಅಮ್ಮನನ್ನು ಸ್ಮರಣೆ ಮಾಡಿಕೊಂಡು ನೀವು ಇದ್ದಲ್ಲೇ ಕುಂತಲ್ಲೇ ಇರುವಂತಹ ಮನೆ ಜಾಗದಲ್ಲೇ ಅಂಗಳದಲ್ಲೇ ಒಂದು ಸಾಧ್ಯವಾದಷ್ಟು ಒಂದು ಬೊಗಸೆಯಷ್ಟು ಒಂದು ಕುಂಕುಮ ತಗೊಂಡು ಕುಂಕುಮ ಅರ್ಚನೆ ಅನ್ನುವಂಥದ್ದು ನೀವಾಗಿ ನೀವೇ ಮಾಡ್ಕೊಳ್ಳಿ, ಖಂಡಿತವಾಗಲೂ ಕೂಡ ಸಕ್ಸಸ್ ಆಗುತ್ತೆ. ದುರ್ಗಾ ಮಾತೆಗೆ ಪ್ರಾರ್ಥನೆ ಮಾಡ್ಕೊಳ್ಳಿ ಮತ್ತು ಲಲಿತ ಸಹಸ್ರನಾಮವನ್ನು ಪೂಜೆ ಮಾಡಿದ್ರೆ ಎಲ್ಲ ಸಮಸ್ಯೆಗಳನ್ನು ಕೂಡ ನಿಮಗೆ ಒಳ್ಳಿತು ಅನ್ನುವಂಥದ್ದು ಬರ್ತಾ ಇದೆ. ವೃಷಭ ರಾಶಿಯವರಿಗೆ ವೃಷಭ ರಾಶಿಯವರಿಗೆ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳೋದಕ್ಕೆ ಮೂಲ ಉಪಾಯ ಅಂತಂದರೆ ಗೋಮಾತೆಯನ್ನು ಪೂಜೆ ಮಾಡಬೇಕಾಗುತ್ತದೆ. ಗೋಮಾತೆಯನ್ನು ಪೂಜೆ ಮಾಡಿದಾಗ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಮಾರ್ಗ. ಹೇಗೆ ಮುಕ್ಕೋಟಿ ದೇವತೆಗಳು ಕೂಡ ಗೋಮಾತೆಯಲ್ಲಿ ಇದ್ದಾರೆ ಅನ್ನುವಂಥದ್ದು ಇದೆ. ಈ ಮುಕ್ಕೋಟಿ ದೇವತೆಗಳಿಗೂ ಕೂಡ ಮೂಲ ಅಧಿಪತಿಯಾಗಿ ಗೋಮಾತೆ ನಂದಿ ಅನ್ನು ಪ್ರಾರ್ಥನೆ ಮಾಡಿಕೊಂಡು ಆ ಹಸುವಿಗೆ ನಿಮ್ಮ ಕೈಲಾದಷ್ಟು ನೀವು ಏನು ಗ್ರಾಸನ್ನು ಕೊಡೋಕ್ಕಾಗುತ್ತೋ ಹುಲ್ಲನ್ನು ಕೊಡೋಕ್ಕಾಗುತ್ತೋ ನೀವು ಕೊಟ್ಕೊಡ್ತಾ ಬನ್ನಿ. ಮತ್ತು ನಿಮ್ಮ ಕರ್ಮಗಳೆಲ್ಲವನ್ನೂ ಕೂಡ ಕಳೀಲಿ, ನಾನು ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು ಅದನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಮತ್ತು ಅದಕ್ಕೆ ಸಿಹಿ ಅನ್ನುವಂಥದ್ದು ಆಹಾರ ಪದಾರ್ಥದಲ್ಲಿ ಬೆಲ್ಲದನವನ್ನು ಕೂಡ ನೀವು ಕೊಟ್ಟಾಗ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಸಂಪೂರ್ಣವಾಗಿ ಕಳೆದು ಹೋಗುತ್ತದೆ. ನಿಮಗೊಂದು ಪಾಸಿಟಿವ್ ಎನರ್ಜಿ ಬರೋದಕ್ಕೆ ಮೂಲ ಕಾರಣ ಅನ್ನುವಂಥದ್ದು ಗೋಮಾತೆಯಿಂದ ನಿಮಗೆ ಲಭಿಸುತ್ತದೆ. ಮಿಥುನ ರಾಶಿಯವರಿಗೆ ಮಿಥುನ ರಾಶಿಗೆ ಸಂಬಂಧಿಸಿದಂತೆಯೇ ನಿಮಗೆ ಮನೆಯಲ್ಲೇ ಸ್ವಲ್ಪ ಸಮಸ್ಯೆಗಳಿದ್ದಾವೆ, ವೈಯಕ್ತಿಕವಾಗಿಯೂ ಕೂಡ ಗೊಂದಲಗಳಿದ್ದಾವೆ. ನೀವು ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಸಕ್ಸಸ್ ಆಗ್ತಾ ಇಲ್ಲ. ಈ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮೃತ್ಯುಂಜಯ ಮಂತ್ರವನ್ನು ಪ್ರೇಯರ್ ಮಾಡಬೇಕಾಗುತ್ತದೆ, ಪ್ರಾರ್ಥನೆ ಮಾಡಬೇಕಾಗುತ್ತದೆ. ಮತ್ತು ನಿಮ್ಮಲ್ಲಿ ಅಂದರೆ ನಿಮ್ಮ ಬೆಡ್ರೂಮ್ನಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು ಇರುವಂತಹ ಸ್ವಲ್ಪ ನೀವು ಬದಲಾವಣೆಗಳನ್ನು ಅಂತಂದರೆ ಕೊಳಕು ಯಾವುದಿರುತ್ತೋ ಅವೆಲ್ಲವನ್ನು ಕೂಡ ಹೊರಗಡೆ ತೆಗಿಬೇಕಾಗುತ್ತದೆ. ಸಾಧ್ಯವಾದಷ್ಟು ಕೂಡ ನೀಟ್ ಅನ್ನುವಂಥದ್ದು ಅಂತಂದರೆ ಎಷ್ಟು ಶುಭ್ರವಾಗಿ ಇಟ್ಕೊಳ್ತೀರೋ ಅಷ್ಟು ನಿಮಗೆ ಏಳಿಗೆ ಅನ್ನುವಂಥದ್ದು ಬರ್ತೈತೆ. ಮನೆ ಕುಟುಂಬದಲ್ಲಿ ಒಂದು ಸಂತೋಷ ಅನ್ನುವಂಥದ್ದು ಆಗ್ತೈತೆ. ಮತ್ತು ನಿದ್ದೆ ಬರ್ತಾ ಇಲ್ವಾ, ಈ ನಿದ್ದೆ ಬರದೇ ಇರೋರಿಗೆ ನಿಮ್ಮ ಡೈರೆಕ್ಷನ್ ಅಂತಂದರೆ ಪೂರ್ವ ಪಶ್ಚಿಮ, ಪಶ್ಚಿಮ ಪೂರ್ವ ಮತ್ತು ಉತ್ತರ ಮತ್ತು ದಕ್ಷಿಣ, ದಕ್ಷಿಣ ಮತ್ತು ಉತ್ತರ ಅನ್ನುವಂಥದ್ದು. ಅಂದರೆ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗುವಂಥದ್ದು ಬೇಡ ಮತ್ತು ದಕ್ಷಿಣಕ್ಕೂ ದಿಕ್ಕಿಗೆ ತಲೆ ಹಾಕಿ ಮಲಗುವಂಥದ್ದು ಕೂಡ ಬೇಡ. ಪೂರ್ವ ಮತ್ತು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ರೆ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಬರೋದಿಲ್ಲ. ಸರ್ವೇ ಸಾಮಾನ್ಯವಾಗಿ ಪೂರ್ವ ದಿಕ್ಕಿಗೆ ನೀವು ಹೆಜ್ಜೆ ಹಾಕಿ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೆ ಸಕ್ಸಸ್ ಅನ್ನುವಂಥದ್ದು ಬರ್ತಾ ಇದೆ. ಈ ಇಷ್ಟು ಎಲ್ಲವನ್ನು ಕೂಡ ಮಿಥುನ ರಾಶಿಗೆ ಸಂಬಂಧಿಸಿದಂತೆಯೇ ಯೋಗ ಬಲ ಅನ್ನುವಂಥದ್ದು ತೋರಿಸ್ತಾ ಇದೆ. ಕಟಕ ರಾಶಿಗೆ ಸಂಬಂಧಿಸಿದಂತೆ ನಿಮಗೆ ವ್ಯವಹಾರ, ಹಣಕಾಸು, ಬಂಧು ಮಿತ್ರರು ಇಷ್ಟೇ ಅಲ್ವಾ ಜೀವನ ಅಂತಂದರೆ? ಖಂಡಿತವಾಗ್ಲೂ ಅಲ್ಲ. ನೀವು ಅಂದ್ಕೊಂಡಿರುವಂಥದ್ದು ವ್ಯವಹಾರ, ಕುಟುಂಬ, ಸಂಸಾರ, ಹಣಕಾಸು ದಕ್ಕಿದ್ರೆ ಎಲ್ಲವನ್ನೂ ಕೂಡ ಸರಿಪಡಿಸ್ಕೋತೀವಿ. ಇಲ್ಲ, ಆರೋಗ್ಯ ಅನ್ನುವಂಥದ್ದು ಒಂದು ಚೆನ್ನಾಗಿದ್ದರೆ ನಮಗೆ ಎಲ್ಲವನ್ನೂ ಕೂಡ ದಕ್ಕಿಸ್ಕೊಳ್ಳಬಹುದು. ಇದು ಮೂಲ ಮಂತ್ರ. ಅದಕ್ಕಾಗಿ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಅಡಚಣೆಗಳಾಗುವಂತಹ ಸನ್ನಿವೇಶಗಳಿದ್ದಾವೆ. ಆಹಾರ ಪದ್ಧತಿಗಳನ್ನ ಸ್ವಲ್ಪ ನೀವು ಬದಲಾವಣೆ ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ವೆಜಿಟೇರಿಯನ್ನೇ ನೀವು ಊಟ ಮಾಡಿದ್ರೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ, ಎಲ್ಲ ಕಾಯಿಲೆಗಳಿಗೂ ಕೂಡ ಮೂಲ ಒಂದು ಗುಣಪಡಿಸ್ಕೊಳ್ಳೋದಕ್ಕೆ ಒಂದು ಔಷಧಿ ಅನ್ನುವಂಥದ್ದು ತಿಳ್ಕೊಬಹುದು. ಸಾಧ್ಯವಾದಷ್ಟು ಸ್ವಲ್ಪ ಪ್ರಾಣಾಯಾಮವನ್ನು ಕಲ್ತ್ಕೊಳ್ಳಿ. ಈ ಪ್ರಾಣಾಯಾಮದಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ, ನಿಮ್ಮ ಆರೋಗ್ಯಕ್ಕೆ ಎಸ್ಪೆಷಲಿ ಆರೋಗ್ಯದಲ್ಲಿ ನಿಮ್ಮೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಪ್ರಾಣಾಯಾಮದಿಂದ ಒಂದು ಸುಲಭ ಮುಕ್ತಿ ಮಾರ್ಗ ಸಿಗುವುದಕ್ಕೆ ಸಾಧ್ಯವಾಗುತ್ತದೆ. ಸಿಂಹರಾಶಿಯವರಿಗೆ, ಸಿಂಹರಾಶಿಗೆ ಸಂಬಂಧಿಸಿದಂತೆಯೇ ನಿಮಗೆ ತುಂಬ ದಿನಗಳಿಂದ ಹಣಕಾಸಿನಲ್ಲಿ ತೊಂದರೆಗಳಾಗ್ತಾ ಇದ್ದಾವೆ. ಲೋನ್ ಆಗ್ತಾ ಇಲ್ಲ, ಯಾರೂ ಸಾಲ ಕೊಡ್ತಾ ಇಲ್ಲ, ಮತ್ತು ನೀವು ಯಾರಿಗಾದರೂ ಸಾಲ ಕೊಟ್ಟಿದ್ರೆ ಅದು ತಿರ್ಗಾ ಮತ್ತೆ ಬರ್ತಾ ಇಲ್ಲ. ಈ ಎಲ್ಲ ಸಮಸ್ಯೆಗಳು ಅಂದರೆ ಹಣಕಾಸಿಗೆ ಮುಖ್ಯವಾಗಿ ಸಮಸ್ಯೆಗಳು ಪಡ್ತಾ ಇದ್ದೀರಾ, ಯಾವುದ್ರಲ್ಲೂ ಕೂಡ ನಿಮಗೆ ಸಕ್ಸಸ್ ಅನ್ನುವಂಥದ್ದು ಆಗ್ತಾ ಇಲ್ಲ. ತುಂಬ ದಿನಗಳಿಂದ ನೀವು ಕೆಲಸ ಕಾರ್ಯಗಳು ತಿಂಗಳಾರುಗಟ್ಟಲೆ ಕೆಲಸ ಕಾರ್ಯಗಳು ಮಾಡ್ತಾ ಇದ್ರೂ ಕೂಡ ನಿಮಗೆ ಸಂಬಳ ಅನ್ನುವಂಥದ್ದು ಬರ್ತಾ ಇಲ್ಲ. ಈ ಎಲ್ಲವನ್ನು ಕೂಡ ಮನಿ ಬ್ಲಾಕೇಜಸ್ ಅನ್ನುವಂಥದ್ದು ಏನಿರುತ್ತೋ, ಸಮಸ್ಯೆಗಳೇನಿರುತ್ತೋ ಇವೆಲ್ಲದಕ್ಕೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಲಕ್ಷ್ಮೀ ಕಟಾಕ್ಷ ಅನ್ನುವಂಥದ್ದು ಬರ್ತಾ ಇದೆ. ಈ ಲಕ್ಷ್ಮೀ ಕಟಾಕ್ಷ ಹೇಗೆ ನಾವು ಸಿದ್ಧಿಪಡಿಸ್ಕೋಬೇಕು? ಮನೆಯಲ್ಲಿ ಇರುವಂತಹ ಹೆಣ್ಣು ಮಕ್ಕಳು ಸಾಧ್ಯವಾದಷ್ಟನ್ನು ಕೂಡ ನಗ್ನಗ್ತಾ ಇರಬೇಕು, ಖುಷಿಯಿಂದ ಇರಬೇಕು, ಇದನ್ನು ಮಾಡಬೇಕಾಗುತ್ತದೆ. ಮತ್ತು ಹೆಣ್ಮಕ್ಳಿಗೆ ಸಮಸ್ಯೆ ಅನ್ನುವಂಥದ್ದು ಬಂದಾಗ ಹೆಣ್ಮಕ್ಳಲ್ಲಿ ಉಡುಗೆ ತೊಡುಗೆ ಮತ್ತು ಹಣೆಬಟ್ಟು ಮತ್ತು ಮದುವೆ ಆಗಿರೋರು ಕಾಲುಂಗುರಗಳನ್ನು ಬಿಚ್ಚಿಡುವಂಥದ್ದು ತಪ್ಪು ತಿಳುವಳಿಕೆ, ತಪ್ಪು, ಇದನ್ನೆಲ್ಲ ಮಾಡಬಾರ್ದು. ಇದನ್ನು ನೀವು ಸಾಧ್ಯವಾದಷ್ಟು ಮತ್ತು ಪೊರ್ಕೆನೂ ಕೂಡ ಯಾವಾಗ ಗುಡಿಸ್ಬೇಕು, ಯಾವಾಗ ಕ್ಲೀನ್ ಮಾಡಬೇಕು, ಹೇಗೆ ನಿಲ್ಲಿಸಬೇಕು ಅನ್ನುವಂಥದ್ದು ಪೊರಕೆಯ ಒಂದು ಶಕುನಶಾಸ್ತ್ರ ಅನ್ನುವಂಥದ್ದು ಹೇಳುತ್ತದೆ. ಆ ಪದ್ಧತಿಗಳನ್ನು ಕೂಡ ನಾವು ಅನುಸರಣೆ ಮಾಡ್ಕೊಂಡು ಹೋಗ್ತಾ ಇದ್ದಾಗ ನಿಮ್ಮಲ್ಲಿ, ನಿಮ್ಮ ಕುಟುಂಬದಲ್ಲಿ ಯಾವುದೂ ಕೂಡ ಹಣಕಾಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಸಂಪೂರ್ಣವಾಗಿ ಪರಿಹಾರ ಮಾಡ್ಕೋಬಹುದು. ಕನ್ಯಾ ರಾಶಿಯವರಿಗೆ, ಕನ್ಯಾ ರಾಶಿಗೆ ಸಂಬಂಧಿಸಿದಂತೆಯೇ ನಿಮಗೆ ವೈಯಕ್ತಿಕವಾಗಿ ಹೇಳ್ತೀನಿ, ಕುಟುಂಬದವರಿಂದನೂ ಕೂಡ ವಿರಸ, ಗಂಡ ಹೆಂಡತಿರಲ್ಲೂ ಕೂಡ ವಿರಸ, ಬಂಧು ಬಾಂಧವ್ಯರಿಂದನೂ ಕೂಡ ವಿರಸ ಮತ್ತು ಸ್ನೇಹಿತರಿಂದನೂ ಕೂಡ ಅಪಮಾನಗಳು. ಯಾರಿಗ್ಯಾರೂ ಕೂಡ ಹಾಕ್ತಾ ಇಲ್ವಲ್ಲ, ನನ್ನ ಜ್ಞಾನ, ನನ್ನ ಒಳ್ಳೆತನ ಅನ್ನುವಂಥದ್ದು ಯಾರಿಗೂ ಕೂಡ ಇಷ್ಟ ಆಗ್ತಾ ಇಲ್ಲ, ನಾನು ಏಕಾಂಗಿ ಆಗೋಗ್ತಾ ಇದ್ದೀನಲ್ಲ ಅನ್ನುವಂಥದ್ದು ಕೊರಗು ಕನ್ಯಾ ರಾಶಿಯವರಿಗೆ ಕಾಣ್ತಾ ಇದೆ. ಆದ ಕಾರಣದಿಂದ ನೀವು ಒಬ್ಬರೇ ಅಲ್ಲ, ಏಕಾಂಗಿ ಆಗಿರೋರಿಗೆ ಭಗವಂತನೇ ಒಲವು, ಭಗವಂತನೇ ಸಪೋರ್ಟ್. ಆದ ಕಾರಣದಿಂದ ಭಗವಂತನ ಮೊರೆ ಹೋಗಿ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಸರಿಪಡಿಸ್ಕೊಳ್ಳೋದಕ್ಕೆ ಮೂಲ ಮಂತ್ರ ವಿಷ್ಣುವಿನ ಸಹಸ್ರನಾಮವನ್ನು ಬರೀರಿ. ಸಂಪೂರ್ಣವಾಗಿ ಒಂದು ಅಕ್ಷರವನ್ನು ಕೂಡ ತಪ್ಪಿಲ್ದಿರ ನೋಡಿಕೊಂಡು ಬರೀರಿ ಮತ್ತು ಓದಿ ಮತ್ತು ತಿಳ್ಕೊಳ್ಳಿ. ನಿಮ್ಮೆಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ವಿಷ್ಣುವಿನ ಸಹಸ್ರನಾಮದಿಂದ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಮುಕ್ತಿ ಅನ್ನುವಂಥದ್ದು ಬರ್ತಾ ಇದೆ. ತುಲಾರಾಶಿ ಅವರಿಗೆ, ತುಲಾರಾಶಿಗೆ ಸಂಬಂಧಿಸಿದಂತೆಯೇ ನಿಮಗೆ ಕುಟುಂಬದಿಂದ ಮತ್ತು ಹೊಸ ದಂಪತಿಗಳಿಗೆ, ವಿಶೇಷವಾಗಿ ಹೊಸ ದಂಪತಿಗಳಿಗೆ, ಹೊಸದಾಗಿ ಮದುವೆ ಆಗಿರೋವರಿಗೆ ನಿಮಗೆ ತೀರ್ಥಕ್ಷೇತ್ರಗಳಿಗೆ ಎಲ್ಲಿ ಹೋಗಬೇಕು, ಯಾವುದನ್ನು ಮಾಡಿದ್ರೆ ನಮ್ಮ ಜೀವನದ ದಾರಿ ಅನ್ನುವಂಥದ್ದು ಸುಲಭ ಆಗುತ್ತದೆ, ನಮ್ಮ ಇಬ್ಬರಲ್ಲೂ ಕೂಡ ಸಹಪಾಠಿಗಳಲ್ಲಿ ಗಂಡು ಹೆಣ್ಣರಲ್ಲಿ ನನಗೆ ಒಂದು ಉನ್ನತವಾದ ಸ್ಥಾನಮಾನ ದಕ್ಕಬೇಕು, ಸಮಾಜದಲ್ಲಿ ಒಂದು ಗಣ್ಯ ವ್ಯಕ್ತಿ ಆಗಬೇಕು ಅಂದ್ಕೊಂಡಿರೋವರಿಗೆ ಮುಖ್ಯವಾಗಿ ತನ್ನನ್ನು ತಾನು ಅರಿತುಕೊಳ್ಳುವುದಕ್ಕೋಸ್ಕರ ನೀವು ಪ್ರಾಣಾಯಾಮ ಅನ್ನುವಂಥದ್ದು ಕೂಡ ನೀವು ಸ್ವಲ್ಪ ಮಾಡಿ, ಯೋಗ ಅನ್ನುವಂಥದ್ದು ಕೂಡ ಕಲೀಲಿ ಕಲಿಬೇಕು. ಮತ್ತು ನೀವು ಮಲಗುವಂತಹ ಕೊಠಡಿ ಆಗಿರ್ಬೋದು, ಮನೆ ಆಗಿರ್ಬೋದು, ವಾಸ್ತುವಿಗೆ ಸಂಬಂಧಿಸಿದಂತಹ ಬಣ್ಣವನ್ನು, ಗೋಡೆಗಳಿಗೆ ಬಣ್ಣವನ್ನು ಮತ್ತು ಅಲಂಕಾರಕ್ಕೆ ನಿಮಗೆ ಯಾವುದು ಬೇಕೋ ಅದನ್ನು ನೀವು ಚಾಯ್ಸ್ ಮಾಡ್ಕೊಳ್ಳಿ. ನೀವು ಹಾಕುವಂತಹ ಬಟ್ಟೆಯಿಂದ ಹಿಡಿದು ಮಾಡುವಂತಹ ಕೆಲಸ ಕಾರ್ಯದಲ್ಲಿ ವಾಹನ ತಗೊಂಡ್ರೆ, ಗಾಡಿ ತಗೊಂಡ್ರೆ ಅವುಗಳನ್ನ ನಂಬರ್ಗಳನ್ನು ಇವೆಲ್ಲವನ್ನು ಕೂಡ ಈ ಒಂದು ತಿಂಗಳಲ್ಲಿ ನೀವು ಫಾಲೋಅಪ್ ಮಾಡಿದ್ರೆ ಇಡೀ ಜೀವನದುದ್ದಕ್ಕೂ ಕೂಡ ಒಂದು ಲೈಫ್ ಸ್ಟೈಲ್ ಒಂದು ಸಕ್ಸಸ್ ಆಗೋದಕ್ಕೆ ಒಂದು ಬುನಾದಿ. ಇದನ್ನು ಸ್ವಲ್ಪ ಅನುಸರಿಸಬೇಕಾಗುತ್ತದೆ. ಮತ್ತು ವಿಶೇಷವಾಗಿ ಶನಿ ಮಹಾತ್ಮನ ಯೋಗ ಫಲ ಅನ್ನುವಂಥದ್ದು ಬೇಕಾಗುತ್ತದೆ. ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಪ್ರತಿದಿನ ಸಾಧ್ಯವಾದಷ್ಟು ಪ್ರತಿದಿನ ಹೋಗಿ ಹೊರಗಡೆನೆ, ಒಳಗಡೆ ಹೋಗದೇ ಇದ್ರೂ ಪರವಾಗಿಲ್ಲ, ದೇವಸ್ಥಾನಕ್ಕೆ ಹೊರಗಡೆಯಿಂದನೇ ನೀವೊಂದು ಕರ್ಪೂರ ಹಚ್ಚಿ ನಮಸ್ಕಾರ ಮಾಡ್ಕೊಂಡು ಬರ್ತಾ ಇದ್ದರೆ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಸಂಪೂರ್ಣವಾಗಿ ಮಾಹಿತಿ, ಒಂದು ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತೆಯೇ ನಿಮಗೆ ಧೈರ್ಯ ಅನ್ನುವಂಥದ್ದು ಇದೆ, ಮನೋಜ್ಞಾನ ಅನ್ನುವಂಥದ್ದು ಇದೆ, ಗುರುವಿನ ಸ್ಥಾನ ಅನ್ನುವಂಥದ್ದು ಕೂಡ ಇದೆ. ಬಟ್ ಬೇರೆಯವರ ಒಂದು ಕಿವಿ ಮಾತುಗಳಿಂದ ನಿಮಗೆ ಸ್ವಲ್ಪ ಹರ್ಟ್ ಆಗ್ಬೋದು, ನೋವು ಉಂಟಾಗ್ಬೋದು, ಮಾನಸಿಕವಾಗಿ ಮತ್ತು ಧೈರ್ಯ ದೈಹಿಕವಾಗಿ ಸ್ವಲ್ಪ ಕುಗ್ಗುವಂತಹ ಮಾತುಗಳು ಬರ್ತಾ ಇದ್ದಾವೆ. ಮನೆ ಕುಟುಂಬದವರಿಂದನೂ ಕೂಡ ಅಡಚಣೆಗಳಾಗ್ತಾ ಇದೆ, ಸ್ನೇಹಿತರಿಂದನೂ ಕೂಡ ಅಪಮಾನಗಳು ಆಗ್ತಾ ಇದ್ದಾವೆ. ಈ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳುವುದಕ್ಕೆ ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡಬೇಕಾಗುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಏನಕ್ಕೆ ಅಂತಂದರೆ, ವೃಶ್ಚಿಕ ರಾಶಿಗೆ ಸಂಬಂಧಿಸಿದಂತಹ ಕುಜನ ಯೋಗ ಬಲ ಅನ್ನುವಂಥದ್ದು ನಷ್ಟ ಪ್ರಾಪ್ತಿಯಲ್ಲಿ ಆಗ್ತಾ ಇದೆ. ಆದ ಕಾರಣದಿಂದ ಸುಬ್ರಹ್ಮಣ್ಯ ಸ್ವಾಮಿಗೆ ಪ್ರಾರ್ಥನೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಸಾಧ್ಯವಾದರೆ ಕಷ್ಟನೋ ಸುಖನೋ ಸಾಧ್ಯವಾದಷ್ಟು ನೀವು ಗಟ್ಟಿ ಮನಸ್ಸು ಮಾಡಿಕೊಂಡು ಒಂದು ಉರುಳು ಸೇವೆ ಮಾಡಿದ್ರೆ ಇಡೀ ಜೀವನದಲ್ಲೇ ನೀವು ಒಂದು ಸಕ್ಸಸ್, ಒಂದು ಟರ್ನಿಂಗ್ ಪಾಯಿಂಟ್ ಮಾಡ್ಕೊಳ್ಳೋದಕ್ಕೆ ಈ ದಿನ ಒಂದು ಶುಭ ದಿನ, ವಿಶೇಷವಾದ ದಿನ ವೃಶ್ಚಿಕ ರಾಶಿಯವರಿಗೆ ಅನ್ನುವಂಥದ್ದು ಈ ದಿನದ ವಿಶೇಷತೆ. ಧನುಸು ರಾಶಿಯವರಿಗೆ, ಧನುಸು ರಾಶಿಗೆ ಸಂಬಂಧಿಸಿದಂತಹ ನಿಮ್ಮಲ್ಲಿ ಕುಟುಂಬದಲ್ಲೂ ಕೂಡ ನಿಮ್ಮ ಧೈರ್ಯದಲ್ಲೂ ಕೂಡ ಒಂದು ಉನ್ನತವಾದ ಸ್ಥಾನ ಬರೋದಕ್ಕೆ ಒಂದು ಸುಲಭ ಅವಕಾಶ, ಬಂಧು ಮಿತ್ರರಿಂದನೂ ಒಂದು ಸಪೋರ್ಟ್ ಆಗ್ತಾ ಇದೆ. ಬಂಧು ಮಿತ್ರರಿಂದನೂ ಕೂಡ ಒಂದು ತಾಸು ಅಂತಂದರೆ ಬೆಂಬಲ ಜಾಸ್ತಿ ಅನ್ನುವಂಥದ್ದು ಬರ್ತಾ ಇದೆ. ಬಂದ್ರೂ ಕೂಡ ನನಗೆಲ್ಲವನ್ನೂ ಗೊತ್ತು ಅಂತ ಅಂದ್ಬಿಟ್ಟು ಅವ್ರನ್ನ ಇಗ್ನೋರ್ ಮಾಡೋದು ತುಂಬ ತಪ್ಪುಗಳಾಗ್ತಾ ಇದ್ದಾವೆ. ಆ ತಪ್ಪು ಪತ್ರಗಳನ್ನು ಸ್ವಲ್ಪ ತಿದ್ದುಕೊಂಡ್ರೆ ನಿಮಗೆಲ್ಲವನ್ನೂ ಕೂಡ ಸಕ್ಸಸ್ ಅನ್ನುವಂಥದ್ದು ಆಗ್ತಾ ಇದೆ, ಅನುಕೂಲ ಅನ್ನುವಂಥದ್ದು ಆಗ್ತಾ ಇದೆ. ಈ ಇದನ್ನು ಸಲ್ ಸದುಪಯೋಗ ಪಡಿಸ್ಕೊಂಡ್ರೆ ನೀವು ಮೇಲ್ ಬರೋದಕ್ಕೆ ಒಂದು ಅನುಕೂಲ ಮತ್ತು ಗುರುವಿನ ಸ್ಥಾನವನ್ನು ತಲುಪೋದಕ್ಕೂ ಕೂಡ ಒಂದು ಅನುಕೂಲ. ಗುರುವಿನ ಸ್ಥಾನ ಅಂತಂದರೆ ನಿಮ್ಮ ಕೈ ಕೆಳಗಡೆ ಏನು ಕೆಲಸ ಮಾಡ್ತಾ ಇದ್ದಾರೋ ಒಂದು ಅಧಿಪತಿ ಆಗೋದಕ್ಕೆ ಒಂದು ಮೂಲ ಉಪಯೋಗ ಆಗುವಂತಹ ಹಿತವಚನಗಳಿದ್ದಾವೆ, ಅದನ್ನು ನೀವು ಫಾಲೋ ಮಾಡಬೇಕಾಗುತ್ತದೆ. ಮಕರ ರಾಶಿಯವರಿಗೆ, ಮಕರ ರಾಶಿಗೆ ಸಂಬಂಧಿಸಿದಂತಹ ನಿಮ್ಮ ಕೆಲಸ ಕಾರ್ಯ, ಬಂಧು ಮಿತ್ರರು ಮತ್ತು ಆರೋಗ್ಯದಲ್ಲಿ ಅನಾರೋಗ್ಯ ಮತ್ತು ಮನೆ ಕುಟುಂಬದಲ್ಲೂ ಕೂಡ ಸಮಸ್ಯೆಗಳು, ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಕೂತ್ಕೊಂಡ್ರೂ ಕೂಡ ಒಂದು ಹತ್ತು ಹದಿನೈದು ನಿಮಿಷನೂ ಅಲ್ಲಿರೋಕ್ಕಾಗೋದಿಲ್ಲ, ಯಾವ ದೇವರು ದಿಂಡ್ರು ಪೂಜೆ ಪುನಸ್ಕಾರನೂ ಕೂಡ ಮಾಡೋಕ್ಕಾಗೋದಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ. ಇಷ್ಟೆಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ನಿಮ್ಮ ಮನಸ್ಸಿನ ಸ್ಥಿತಿಗತಿನೂ ಕೂಡ ಹೌದು. ಮತ್ತು ವಾಮಾಚಾರ ವಿಚಾರದಲ್ಲಿ ನಿಮಗೇನಾದ್ರೂ ಕೂಡ ಅಡಚಣೆಗಳಾಗ್ತಾ ಇದೆಯಾ ಅನ್ನುವಂಥದ್ದು ಕೂಡ ವಿಷಯಗಳು ತಿಳ್ಕೊಬೇಕಾಗುತ್ತದೆ. ಅದಾಗ್ತಾ ಇದ್ದರೆ ಖಂಡಿತವಾಗಲೂ ಯಂತ್ರ ಮಂತ್ರ ಪ್ರಕರಣಗಳಿಂದ ಸ್ವಲ್ಪ ಮಂತ್ರಗಳಿಂದ ನಿಮಗೆ ಎಲ್ಲವನ್ನೂ ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ವಿಶೇಷವಾದ ದಿನ ಈ ದಿನ. ಇದನ್ನು ನೀವು ಸದುಪಯೋಗ ಪಡಿಸ್ಕೊಂಡ್ರೆ ನಿಮಗೆ ಯಾವುದೇ ರೀತಿಯ ಮಾಟ ಮಂತ್ರ ಪೂಜೆ ಪುನಸ್ಕಾರಗಳು ನಿಮಗೆ ತಟ್ಟೋದಿಲ್ಲ. ಇದನ್ನು ಕೂಡ ನೀವು ಯಾವ ಮುಖಾಂತರದಿಂದ, ಈಶ್ವರನಿಂದ ಅಂತಂದರೆ ಶಿವನ ಧ್ಯಾನದಿಂದ ನಿಮ್ಮೆಲ್ಲವನ್ನೂ ಕೂಡ ಕಷ್ಟ ಕಾರ್ಪಣ್ಯಗಳನ್ನು ರುದ್ರ ಪೂಜೆಯಿಂದ ನೀವು ಸರಿಪಡಿಸ್ಕೋಬಹುದು. ಕುಂಭರಾಶಿಯವರಿಗೆ, ಕುಂಭರಾಶಿಗೆ ಸಂಬಂಧಿಸಿದಂತಹ ನಿಮ್ಮ ಜ್ಞಾನ, ಬುದ್ಧಿ ಮತ್ತು ಕೆಲಸ ಕಾರ್ಯ, ನೀವು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಆ ಕ್ಷೇತ್ರದಲ್ಲಿ ನಿಮಗೆ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಬರ್ತಾ ಇದೆ. ಯಾಕೆ ನಷ್ಟ ಪ್ರಾಪ್ತಿ? ಕಣ್ಣು ದೃಷ್ಟಿಗಳು ಜಾಸ್ತಿ ಆಗ್ತಾ ಇದ್ದಾವೆ ಮತ್ತು ಕೆಲಸ ಕಾರ್ಯಗಳಿಗೆ ಅಡಚಣೆಗಳಾಗ್ತಾ ಇದ್ದಾವೆ. ನೀವು ಯಾವುದೇ ಒಂದು ಅಪ್ಲಿಕೇಶನ್ ಹಾಕಿರ್ತೀರ, ಕೆಲಸ ಬೇಕು ಅಂತ ಅಂದ್ಬಿಟ್ಟು ಆ ಕೆಲಸ ಸಿಗೋದಿಲ್ಲ. ಪ್ರಮೋಷನ್ ಬೇಕು ಅಂದ್ಕೊಂಡಿರ್ತಾರೋ ಪ್ರಮೋಷನ್ ಸಿಗೋದಿಲ್ಲ. ನೀವು ನಿಯತ್ತಿಂದ ಕೆಲಸ ಮಾಡ್ತಾ ಇರ್ತೀರ, ಆ ಕೆಲಸಕ್ಕೆ ತಕ್ಕಂತೆ ನಿಮಗೆ ಗೌರವ ಕೊಡೋರು ಕೂಡ ಕಡಿಮೆ ಆಗ್ತಾ ಇರ್ತಾರೆ. ಆದ ಕಾರಣದಿಂದ ನೀವು ಸಾಧ್ಯವಾದಷ್ಟು ನಿಮಗೆ ನೀವು ಅರಿವು ಮಾಡ್ಕೋಬೇಕು ಅಂತಂದರೆ ಅವ್ರವ್ರ ಟಮಟೆನ ಅವರವರೇ ಹೊಡ್ಕೋಬೇಕು ಅಂತಂದಾಗೆ ನಿಮಗೆ ಜ್ಞಾನಕ್ಕೆ ಸಂಬಂಧಿಸಿದಂತೆ, ನಿಮ್ಮ ವ್ಯವಹಾರ ಕೆಲಸ ಕಾರ್ಯಗಳಿಗೆ ಸಂಬಂಧಿಸಿದಂತೆ ನೀವು ಹೆಜ್ಜೆ ಹಾಕಬೇಕು, ಧೈರ್ಯದಿಂದ ಹೆಜ್ಜೆ ಹಾಕಬೇಕು. ನಿಮ್ಮೆಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಭಗವಂತನೊಬ್ಬನಿದ್ದಾನೆ. ಭಗವಂತನನ್ನು ಮೊರೆ ಹೋಗಿ ಎಲ್ಲವನ್ನೂ ಕೂಡ ಸಕ್ಸಸ್ ಆಗುವುದಕ್ಕೆ ಈ ದಿನ ಒಂದು ಶುಭ ದಿನ ಅನ್ನುವಂಥದ್ದು ಬರ್ತಾ ಐತೆ. ಇಷ್ಟ ದೇವರನ್ನು ಆರಾಧನೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಇಷ್ಟ ದೇವರ ಆರಾಧನೆ ಮಾಡಿದ್ರೆ ನಿಮ್ಮೆಲ್ಲ ಪರಿಹಾರಗಳು, ಕಷ್ಟ ಕಾರ್ಪಣ್ಯಗಳನ್ನು ಕೂಡ ಸಂಪೂರ್ಣವಾಗಿ ನಶಿಸಿ ಹೋಗುತ್ತವೆ. ಮೀನರಾಶಿಗೆ ಸಂಬಂಧಿಸಿದಂತೆ ಈ ದಿನ ಮೀನರಾಶಿಯವರಿಗೆ ವಿಶೇಷವಾಗಿ ಲಾಭನೂ ಇಲ್ಲ, ನಷ್ಟನೂ ಇಲ್ಲ. ಅಂದರೆ ಒಳ್ಳೆಯದು ಅಲ್ಲ, ಕೆಟ್ಟದ್ದು ಅಲ್ಲ, ಬಿಸಿನೀರು ತಣ್ಣೀರು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿದೆ. ನಿಮ್ಮ ಪ್ರಯತ್ನಗಳು ಎಲ್ಲವನ್ನೂ ಕೂಡ ನಷ್ಟ ಅಂತ ಅನ್ನಿಸಿದ್ರೂ ಕೂಡ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಷ್ಟ ಅನ್ನಿಸಿದ್ರೂ ಕೂಡ ಸಾಯಂಕಾಲದ ನಂತರ ಒಳ್ಳೆಯದು ಅಂತ ಬರ್ತಾ ಇದೆ. ನಿಮ್ಮ ವ್ಯವಹಾರ ಆಗಿರ್ಬೋದು, ಹಣಕಾಸು ಆಗಿರ್ಬೋದು, ನಿಮ್ಮ ಬಿಸ್ನೆಸ್ಸಲ್ಲಾಗಿರ್ಬೋದು ಮತ್ತು ಮನೆ ಕುಟುಂಬದಲ್ಲಾಗಿರ್ಬೋದು, ವೈಯಕ್ತಿಕವಾದ ಆಲೋಚನೆಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಷ್ಟ. ಹೇಗೆ ಅಂತಂದರೆ, ಎಕ್ಸಾಂಪಲ್ ಆಗಿ ಗಂಡ ಹೆಂಡತಿರಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕೂಡ ಜಗಳ, ಉಂಡು ಮಲಗೋವರೆಗೂ ಅನ್ನುವಂಥದ್ದು ಇರುತ್ತದೆ. ಆಗಿರುವಾಗ ನಿಮ್ಮ ಸಮಸ್ಯೆಗಳೆಲ್ಲವನ್ನೂ ಕೂಡ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮಾತ್ರನೇ. ಸಾಯಂಕಾಲದ ನಂತರ ನಿಮಗೆ ಗೋಧೂಳಿ ಮುಹೂರ್ತದಲ್ಲಿ ತುಳಸಿ ಪೂಜೆಯನ್ನು ಒಂದು ನಮಸ್ಕಾರ ಮಾಡಿ, ತುಳಸಿ ಪೂಜೆಗೆ ತುಳಸಿ ಕಟ್ಟೆಗೆ ಒಂದು ಪ್ರದಕ್ಷಿಣೆ ಹಾಕಿ ಎಲ್ಲವನ್ನೂ ಕೂಡ ಸರಿಪಡಿಸ್ಕೋಬೋದು. ಮತ್ತು ಚಂದ್ರನ ದರ್ಶನದಿಂದ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳಿಗೂ ಕೂಡ ಒಂದು ಮೂಲ, ಒಂದು ಫುಲ್ ಸ್ಟಾಪ್ ಅನ್ನುವಂಥದ್ದು ಬರ್ತಾ ಇದೆ. ಚಂದ್ರನ ದರ್ಶನದಿಂದ ನಿಮ್ಮ ಮನಸ್ಸಿನ ಶಾಂತಿ ಅನ್ನುವಂಥದ್ದು ಆಗ್ತಾ ಇದೆ. ಈ ಇಷ್ಟು ಹನ್ನೆರಡು ರಾಶಿಗಳ ಫಲಾಫಲಗಳು ಈ ದಿನದ್ದು. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.